ಆರೋಗ್ಯಕ್ಕೂ ಒಳ್ಳೆಯದು, ಬಾಯಿಗೂ ರುಚಿ ಕೊಡುವ ಸಣ್ಣ ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡೋದಂತೂ ತುಂಬ ಸುಲಭ, ಹತ್ತೇ ನಿಮಿಷದಲ್ಲಿ ರೆಡಿ ಆಗುತ್ತೆ. ಮುಂಚಿತವಾಗಿ ತೊಳೆದು ಒರೆಸಿಟ್ಕೊಂಡಿರೋ ನೆಲ್ಲಿಕಾಯಿ ಹಾಗೂ ಒಂದು ಟೇಬಲ್ ಸ್ಪೂನ್ ಸಾಸಿವೆ, ಒಂದು ಟೇಬಲ್ ಸ್ಪೂನ್ ಮೇಥಿ ಹಾಗೂ ಒಂದು ಟೇಬಲ್ ಸ್ಪೂನ್ ಫೆನಲ್ ಸೀಡ್ಸ್ ಸೋಂಪು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಪೆಪ್ಪರ್ ಆ್ಯಡ್ ಮಾಡಿದ್ದೀನಿ. ಕಾಳು ಮೆಣಸು ಚೆನ್ನಾಗಿ ಹುರಿದಿಟ್ಕೋಬೇಕು. ಚಟ್ಪಟ ಅನ್ನೋವರೆಗೆ ಹುರಿದಿಟ್ಕೊಳ್ಳೋಣ. ಅದು ಆಗಲೇ ಗೊತ್ತಾಗುತ್ತೆ ನೋಡಿ, ಚಟ್ಪಟ ಅಂದರೆ ಚೆನ್ನಾಗಿ ಆಗಿದೆ, ಫ್ರೈ ಆಗಿದೆ ಅಂತ ಅರ್ಥ. ಅದಾದಮೇಲೆ ತಣ್ಣಗಾದ್ಮೇಲೆ ನಾವು ಅದನ್ನು ಭಾಳ ಇತ್ತು ಅಂದರೆ ಮಿಕ್ಸಿಗೆ ಹಾಕೋದು, ಇಲ್ಲ ಅಂದರೆ ನಾವು ಚೆನ್ನಾಗಿ ಕುಟ್ಕೊಂಡ್ರೆ ಸಾಕು. ಹಾಗೆ ನಾನು ಇನ್ನೊಂದು ಸ್ವಲ್ಪ ಹಾಫ್ ಟೇಬಲ್ ಸ್ಪೂನು ಫೆನಲ್ ಅಂದರೆ ಸೋಂಪನ್ನು ಸಹ ನಾನು ಮತ್ತೆ ಫ್ರೈ ಮಾಡಿ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಎಣ್ಣೆ ಹಾಕ್ಕೊಳ್ಬೇಕು, ಅದಕ್ಕೆ ತಕ್ಕಂತೆ ಹಾಕ್ಕೊಳ್ಬೇಕು. ಸ್ವಲ್ಪ ಚೆನ್ನಾಗೇ ಇರಲಿ ಎಣ್ಣೆ, ಸೀದೋಗುತ್ತೆ ಇಲ್ಲ ಅಂತಂದರೆ. ಸ್ವಲ್ಪ ಚೆನ್ನಾಗಿ ಬೆಂದ ಮೇಲೆ ಇದೆಲ್ಲ ನೋಡಿ ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ನಂತರ ಪ್ಲೇಟ್ ಮುಚ್ಚಿ ಇಡಬೇಕು. ಒಂದು ಫೈವ್ ಟು ಟೆನ್ ಮಿನಿಟ್ಸಲ್ಲಿ ಚೆನ್ನಾಗಿ ಬೇಯುತ್ತೆ. ಅಷ್ಟರಲ್ಲೇ ನಾವು ಈ ಪುಡಿನ ಮಾಡಿಟ್ಕೊಳ್ಳೋದು. ನಾನು ಸ್ವಲ್ಪ ಇರೋದಕ್ಕೆ ಈ ರೀತಿ ಭತ್ತದ ಕಲ್ಲಲ್ಲಿ ಕುಟ್ಟಿಟ್ಕೊಂಡಿದ್ದೀನಿ. ಅದಾದ ನಂತರ ಬೇಯ್ ಚೆನ್ನಾಗಿ ಬೆಂದಿರೋ ನೆಲ್ಲಿಕಾಯಿಗೆ ಮಾಡಿಟ್ಕೊಂಡಿರೋ ಮಸಾಲೆ ಮಿಶ್ರಣ ಹಾಗೂ ಎರಡು ಟೇಬಲ್ ಸ್ಪೂನ್ ಖಾರದ ಪುಡಿ, ಅಚ್ಚ ಖಾರದ ಪುಡಿ, ಎರಡು ಟೇಬಲ್ ಸ್ಪೂನ್ ಉಪ್ಪು ಹಾಗೂ ಹಾಗೆ ಸ್ವಲ್ಪ ಹುರಿದಿಟ್ಕೊಂಡಿದ್ದೆಲ್ಲ ಫೆನಲ್ ಸೀಡ್ಸ್ ಅದನ್ನು ಆ್ಯಡ್ ಮಾಡಿ ಚೆನ್ನಾಗಿ ಕಲಸಿಟ್ರೆ ಒಂದಿನ ಬಿಟ್ಟು ಬಳಸಿ ಸಖತ್ತಾಗಿರುತ್ತೆ, ರುಚಿನೂ ಇರುತ್ತೆ, ಬಾಯಿಗೂ ರುಚಿ ಕೊಡುವ, ಆರೋಗ್ಯಕ್ಕೂ ಒಳ್ಳೆಯದು ಹಾಗೂ ಬಾಯಿಗೂ ರುಚಿ ಕೊಡುವ ಅದ್ಭುತವಾದ ರೆಸಿಪಿ ಸಣ್ಣ ನೆಲ್ಲಿಕಾಯಿ ಉಪ್ಪಿನಕಾಯಿ. Thank you.